ವೀಕ್ಷಕರೇ, ಸುತ್ತಮುತ್ತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಶ್ವದ ಚೀನಿ ಬ್ರ್ಯಾಂಡ್ಗಳು ಅಗ್ಗದ ಮತ್ತು ಕಳಪೆ ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿವೆ ಅನ್ನೋ ಕಲ್ಪನಾ ಲೋಕದಲ್ಲಿ ನಾವಿರುವಾಗ, ಚೈನಾ ಸೈಲೆಂಟಾಗಿ ತನ್ನ ತಂತ್ರಜ್ಞಾನ ಮತ್ತು ಸಂಶೋಧನೆಯ ಅಭಿವೃದ್ಧಿಯಿಂದ ತನ್ನ ಕಬಂಧ ಭಾವಗಳನ್ನು ನಾವು ಬಳಸ್ತಿರೋ ಬಟ್ಟೆ, ಫೋನ್, ಲ್ಯಾಪ್ಟಾಪ್, ಟ್ಯಾಬ್ಗಳಿಂದ ಹಿಡಿದು ನಾವು ಬಳಸೋ ಕಾರುಗಳವರೆಗೂ ನಿಯಂತ್ರಿಸುತ್ತೆ. ನಾವು ಈಗ ಮಾರ್ಕೆಟಲ್ಲಿ ನೋಡ್ತಿರೋ ವಿವೋ, ಎಮ್ ಐ, ರಿಯಲ್ಮಿ ಮೊಬೈಲ್ಗಳ ಥರ ಮುಂಬರೋ ದಿನಗಳಲ್ಲಿ ನಮ್ಮ ರಸ್ತೆಗಳಲ್ಲಿ ಚೀನಿ ಕಾರುಗಳು ತನ್ನ ಕಾರುಬಾರು ಮೆರೆಯೋಕ್ಕೆ ಶುರು ಮಾಡಿದರೆ ಆಶ್ಚರ್ಯ ಪಡಬೇಕಾಗಿಲ್ಲ. ನಾನು ಇದನ್ನು ಏಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಲ್ಲಿ ಹೆಚ್ಚಿನವ್ರಿಗೆ ಗೊತ್ತಿಲ್ಲದಿರೋ ಒಂದು ಚೀನಿ company B Y D, build your dreams. ಒಂದು ಕಾಲದಲ್ಲಿ ನಾವು ಬಳಸಿದ್ದ ನೋಕಿಯಾ ಮತ್ತು ಮೋಟರ್ಲದಂಥ ಕಂಪನಿಗಳಿಗೆ ಬ್ಯಾಟ್ರಿಗಳನ್ನು ಈ ಕಂಪನಿ ತಯಾರು ಮಾಡ್ತಾಯಿತ್ತು. ಎರಡು ಸಾವಿರದ ಐದರಲ್ಲಿ ತನ್ನ ಮೊದಲ ಕಾರನ್ನು ಬಿಡುಗಡೆ ಮಾಡಿದ ಈ ಕಂಪನಿ ಕೇವಲ ಇಪ್ಪತ್ತು ವರ್ಷಗಳಲ್ಲಿ ಪ್ರತಿ ವರ್ಷ ನಲವತ್ತು ಲಕ್ಷಕ್ಕೂ ಹೆಚ್ಚು ಎಲೆಕ್ಟ್ರಿಕ್ ಕಾರುಗಳು ಮತ್ತು ಬಸ್ಗಳನ್ನು ಮಾರಾಟ ಮಾಡೋದಕ್ಕೆ ಹೇಗೆ ಪ್ರಾರಂಭಿಸಿತು? ಟೆಸ್ಲಾವನ್ನು ಹಿಂದಿಕ್ಕಿದ ಚೀನಿ car brand B Y D ಆ ಇಮೇಜನ್ನು ಹೇಗೆ ಬದಲಾಯಿಸ್ಕೊಂಡಿದೆ? ಇದಕ್ಕೆ ನಿಜವಾಗ್ಲೂ ಚೀನಾ ಸರ್ಕಾರದ ಬೆಂಬಲ ಮತ್ತು ಸಬ್ಸಿಡಿ ಕಾರಣನ, ಅಥವಾ ಈ ಬ್ರ್ಯಾಂಡ್ನಲ್ಲಿ ನಿಜವಾಗಿಯೂ ಶಕ್ತಿ ಇದೆಯಾ? ಇಂದಿನ ವಿಡಿಯೋದಲ್ಲಿ BYD ಆರಂಭದಿಂದ ಜಾಗತಿಕ ನಾಯಕನಾಗುವವರೆಗಿನ ಸಂಪೂರ್ಣ ಕತೆ ಮತ್ತು ಬಳಸಿದ ತಂತ್ರಗಳನ್ನು ನೋಡೋಣ ಬನ್ನಿ. ಇದಕ್ಕೂ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. BYD ಈ ಕತೆ ಶುರುವಾಗೋದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ. ಹೊನಾಯಿ ಪ್ರಾಂತ್ಯದ ಬಡ ರೈತ ಕುಟುಂಬದಲ್ಲಿ ಜನಿಸಿದ ಈ ಕಂಪನಿಯ ಸಂಸ್ಥಾಪಕರಾದ ವಾಂಗ್ಚು ಚಿಕ್ಕ ವಯಸ್ಸಿನಿಂದ ಕೂಡ ಬಡತನದಲ್ಲೇ ಬೆಳೆಯೋ ಪರಿಸ್ಥಿತಿ ಬರುತ್ತೆ. ಎರಡೊತ್ತು ಊಟಕ್ಕೂ ಕೂಡ ತೊಂದರೆ ಆಗಿರೋ ಪರಿಸ್ಥಿತಿನಲ್ಲಿ ಅವರ ತಂದೆ ತಾಯಿ ಚಿಕ್ಕ ವಯಸ್ಸಿನಲ್ಲಿ ತೀರ್ಕೊಳ್ತಾರೆ. ಅಣ್ಣ ಮತ್ತು ತಂಗಿ ಅವರ ಒಂದು ಸ್ಕೂಲ್ ಎಜುಕೇಷನ್ಗೆ ಹೆಲ್ಪ್ ಮಾಡೋ ಸನ್ನಿವೇಶ ಬರುತ್ತೆ. ಬಾಲ್ಯದಿಂದಲೂ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಆಸಕ್ತಿ ಇದ್ದ ವ್ಯಕ್ತಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ವಾಂಗ್ ಸೆಂಟ್ರಲ್ ಸೌತ್ ಯೂನಿವರ್ಸಿಟಿಯಿಂದ ಮೆಟಲರ್ಜಿಕಲ್ ಫಿಸಿಕಲ್ ಕೆಮಿಸ್ಟ್ರಿಯಲ್ಲಿ ಪದವಿಯನ್ನು ಪಡ್ಕೊಳ್ತಾರೆ. ತೊಂಬತ್ತರ ದಶಕದಲ್ಲಿ ಸರ್ಕಾರಿ ಸಂಶೋಧಕನಾಗಿ ಕೆಲಸ ಸಿಗುತ್ತೆ. ಆದರೆ ಇವರು ಕೆಲಸದಲ್ಲಿ ಜಾಸ್ತಿ ದಿವಸ ಇರೋದಿಲ್ಲ. ವಾಂಗ್ ಮಾರ್ಕೆಟ್ನ ಅನಲೈಸ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇವರಿಗೆ ಟೆಕ್ನಾಲಜಿ ಇನ್ನೋವೇಷನ್ ಮೇಲೆ ಜಾಸ್ತಿ ಆಸಕ್ತಿ ಇರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ವಾಂಗ್ ತನ್ನ ಸೋದರ ಸಂಬಂಧಿ ಲುಕ್ಸಿಯಾಂಗ್ ಜೊತೆ ಸೇರಿ ಬ್ಯಾಟ್ರಿ ಉತ್ಪಾದನಾ ಕಂಪನಿಯನ್ನು ಶುರು ಮಾಡ್ತಾರೆ. BYDಯ ಬೃಹತ್ ವ್ಯಾಪಾರ ಸಾಮ್ರಾಜ್ಯ ಹೀಗೆ ಶುರುವಾಗುತ್ತೆ. ಒಂದೆಡೆ ಚೀನಾದಲ್ಲಿ ಎಲೆಕ್ಟ್ರಾನಿಕ್ ವಸ್ತುಗಳ ಉತ್ಪಾದನೆ ವೇಗವಾಗಿ ಹೆಚ್ಚುತ್ತಾ ಇತ್ತು. ಅದಕ್ಕೆ ಬ್ಯಾಟ್ರಿಗಳ ಬೇಡಿಕೆ ನ್ಯಾಚುರಲಾಗಿ ಜಾಸ್ತಿ ಆಗ್ತಾಯಿತ್ತು. ಭೌತಿಕ ರಸಾಯನಶಾಸ್ತ್ರವನ್ನು ಚೆನ್ನಾಗಿ ತಿಳಿದಿದ್ದ ವಾಂಗ್ ಯಾವುದೇ ಹೈಟೆಕ್ ಅಥವಾ ದುಬಾರಿ ಯಂತ್ರಗಳನ್ನು ಇಟ್ಕೊಳ್ಳದೆ ಕಾಂಟ್ರಾಕ್ಟ್ ಎಂಪ್ಲಾಯೀಸ್ಗಳೊಂದಿಗೆ ಕೆಲಸ ಶುರು ಮಾಡ್ತಾರೆ. ಇದು BYD ಯಶಸ್ಸಿಗೆ ಕಾರಣ ಆಗುತ್ತೆ.
ನಿಧಾನವಾಗಿ ನೋಕಿಯಾ, ಮೋಟೊರೋಲಾ, ಸೋನಿ ಎರಿಕ್ಸನ್, ಸ್ಯಾಮ್ಸಂಗ್ನಂಥ ದೊಡ್ಡ ಕಂಪ್ನಿಗಳು ಅವರ ಮೊಬೈಲ್ ಫೋನ್ಗಳಿಗೆ ಬ್ಯಾಟ್ರಿಗಳನ್ನು ಇವರ ಬಳಿ ಆರ್ಡರ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಒಂದು ಕಾಲದಲ್ಲಿ ಜಪಾನ್ ಆಕ್ರಮಿಸಿಕೊಂಡಿದ್ದ ಉದ್ಯಮಗಳಾದ ಸೋನಿ, ಪ್ಯಾನಸಾನಿಕ್, ಸ್ಯಾನೋ, ತೊಶಿಬಾ ಬ್ಯಾಟ್ರಿಗಳ ಗುಣಮಟ್ಟ ಆ ಸಮಯದಲ್ಲಿ ಬಿ ವೈ ಡಿಗಿಂತ ಚೆನ್ನಾಗೇ ಇತ್ತು. ಅವುಗಳ ಬೆಲೆನೂ ಕೂಡ ಜಾಸ್ತಿ ಇತ್ತು. ಈ ಲಾಭವನ್ನು ಪಡೆದುಕೊಂಡು BYD ಮಾರ್ಕೆಟ್ನಲ್ಲಿ ಚೀಪಾಗಿರೋ ಬ್ಯಾಟ್ರಿಗಳನ್ನು ಬಿಟ್ಟು ಮಾರ್ಕೆಟ್ನ ಆಕ್ಯುಪೈ ಮಾಡ್ಕೊಳ್ಳಿಕ್ಕೆ ಶುರು ಮಾಡುತ್ತೆ. ಎರಡು ಸಾವಿರದ ಮೂರರಲ್ಲಿ ವಾಂಗ್ ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆ ಸಮಯದಲ್ಲಿ ಚೀನಾದಲ್ಲಿ ಮಾರಾಟವಾದ ಎಲ್ಲ ಕಾರುಗಳು ಜರ್ಮನ್, ಜಪಾನೀಸ್ ಮತ್ತು ಅಮೇರಿಕನ್ ಕಾರುಗಳಾಗಿರ್ತವೆ. ಚೀನಾಗೆ ಕಾರ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಜಾಸ್ತಿ ಆಸಕ್ತಿ ಇದ್ದರೂ ಕೂಡ ಅವರು ಜರ್ಮನ್ ಮತ್ತು ಜಪಾನೀಸ್ ಕಂಪ್ನಿಗಳ ಜೊತೆ ಅವರಿಗೆ ಪೈಪೋಟಿ ಮಾಡಲಿಕ್ಕೆ ಸಾಧ್ಯ ಆಗ್ತಿರಲ್ಲ. ಚೀನಾ ಸರ್ಕಾರದ ಸಿಚುವಾನ್ ಆಟೋಮೊಬೈಲ್ ಅನ್ನೋ ಒಂದು ಸರ್ಕಾರಿ ಕಂಪನಿ ದಿವಾಳಿ ಅಂಚಿನಲ್ಲಿರುತ್ತೆ. ಅದನ್ನು ಸಿಕ್ಸ್ಟಿ ಮಿಲಿಯನ್ ಡಾಲರ್ಗೆ ಇವರು ಖರೀದಿ ಮಾಡ್ತಾರೆ. ಈ ನಿರ್ಧಾರವನ್ನು ತೆಗೆದುಕೊಂಡ ತಕ್ಷಣ ಸುತ್ತಮುತ್ತಲಿನ ಜನ ಎಲ್ಲ ನಗ್ಲಿಕ್ಕೆ ಶುರು ಮಾಡ್ತಾರೆ. ಯಾಕೆಂದರೆ ಇವರಿಗೆ ಕಾರ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಯಾವುದೇ ಅನುಭವ ಇರೋದಿಲ್ಲ. ಸಾಂಪ್ರದಾಯಿಕ ಪೆಟ್ರೋಲ್ ಕಾರ್ ಉತ್ಪಾದನೆಯನ್ನು ಶುರು ಮಾಡಿದ ಇವರು ಬ್ಯಾಟ್ರಿ ತಂತ್ರಜ್ಞಾನದಲ್ಲಿ ತಮಗಿದ್ದ ಪರಿಣಿತಿಯನ್ನು ಬಳಸಿ ಇಡೀ ತಂಡ ಹಗಲು ರಾತ್ರಿ ಶ್ರಮಿಸಿ ಎರಡು ಸಾವಿರದ ಐದರ ಹೊತ್ತಿಗೆ ಎಲೆಕ್ಟ್ರಿಕ್ ಪ್ಲಗಿನ್ ಹೈಬ್ರಿಡ್ ಕಾರ್ನ ಮಾರ್ಕೆಟಿಗೆ ರಿಲೀಸ್ ಮಾಡ್ತಾರೆ. ಇದು ಅವರ ಗೇಮ್ ಚೇಂಜರ್ ಆಗುತ್ತೆ. ಎರಡು ಸಾವಿರದ ಎಂಟರಲ್ಲಿ ವಿಶ್ವದ ಅತಿ ದೊಡ್ಡ ಹೂಡಿಕೆದಾರ ವಾರನ್ ಬಫೆಟ್ ಅವರ ಗಮನವನ್ನು ಈ ಕಂಪನಿ ಸೆಳೆಯುತ್ತೆ. ಅವರ ಬರ್ಕ್ಷೈರ್ ಹಾತ್ವೆ ಇನ್ನೂರ ಮೂವತ್ತು ಮಿಲಿಯನ್ ಡಾಲರ್ನ ಇದರಲ್ಲಿ ಹೂಡಿಕೆ ಮಾಡುತ್ತೆ. ಈ ಮೂಲಕ ಹತ್ತು ಪರ್ಸೆಂಟ್ ಪಾಲನ್ನ ಅದು ಈ ಕಂಪನಿಯಲ್ಲಿ ಸ್ವಾಧೀನಪಡಿಸ್ಕೊಳ್ಳುತ್ತೆ. ಇದರಿಂದ ಇಡೀ ಜಗತ್ತು BYD ಕಡೆ ನೋಡ್ಲಿಕ್ಕೆ ಶುರು ಮಾಡುತ್ತೆ. ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿಮೂರು ನಡುವೆ ಇದರ ಕಂಪನಿಯ ವ್ಯಾಲ್ಯೂ ಐದು ಬಿಲಿಯನ್ ಡಾಲರ್ಗೆ ದಾಟುತ್ತೆ. ಇವರು ಬರೀ ಕಾರ್ ಮಾತ್ರ ಅಲ್ಲ, ಎಲೆಕ್ಟ್ರಿಕ್ ಬಸಸ್ ಮತ್ತು ಕಮರ್ಷಿಯಲ್ ವೆಹಿಕಲ್ಸ್ನು ಕೂಡ ಮಾರ್ಕೆಟಿಗೆ ರಿಲೀಸ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ವೀಕ್ಷಕರೇ, ಇಂದು ಪ್ರಪಂಚ ಎದುರಿಸ್ತಿರೋ ಮುಖ್ಯವಾದ ಸಮಸ್ಯೆ ಅಂದರೆ ಆಯಿಲ್. ಚೈನಾ ಇದರಿಂದ ಹೊರತಾಗಿಲ್ಲ. ಚೈನಾ ಪ್ರಪಂಚದ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿರೋದ್ರಿಂದ ಟ್ರಾನ್ಸ್ಪೋರ್ಟೇಷನ್ಗೆ ನ್ಯಾಚುರಲ್ ಆಗಿ ಆಯಿಲ್ ಡಿಪೆಂಡೆನ್ಸಿ ಜಾಸ್ತಿ ಇರುತ್ತೆ. ಪೆಟ್ರೋಲ್ ಮತ್ತು ಡೀಸೆಲ್ ಕಾರ್ ಇನ್ನೋವೇಷನಲ್ಲಿ ಇವತ್ತಿಗೂ ಕೂಡ ಜರ್ಮನಿ, ಜಪಾನ್, ಕೊರಿಯನ್ ಕಂಪನಿಗಳೇ ವರ್ಲ್ಡ್ ಲೀಡರ್ಸ್. ಇದನ್ನು ಮನಗಂಡ ಚೈನಾ ElectricVehicles ಮೇಲೆ ಜಾಸ್ತಿ ಫೋಕಸ್ ಮಾಡಲಿಕ್ಕೆ ಶುರು ಮಾಡುತ್ತೆ. ಚೈನಾ ಸರ್ಕಾರ ಈ ಕಂಪನಿಯನ್ನು ಅಭಿವೃದ್ಧಿ ಮಾಡೋದಕ್ಕೆ ಸಾಕಷ್ಟು ಸಹಾಯ ಮಾಡುತ್ತೆ. ಒಂದು ಎಲೆಕ್ಟ್ರಿಕ್ ಕಾರ್ನ ತಯಾರು ಮಾಡೋದಕ್ಕೆ ಒಂದು ಲಕ್ಷ ಖರ್ಚಾಗುತ್ತೆ ಅಂದರೆ ಅದರಲ್ಲಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಬ್ಯಾಟ್ರಿಗೆ ಖರ್ಚಾಗುತ್ತೆ. ಇದನ್ನು ಮನಗೊಂಡ ಚೈನಾ ಸರ್ಕಾರ ಬಿ ವೈ ಡಿಗೆ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಮೂರರ ನಡುವೆ ಎರಡು ಪಾಯಿಂಟ್ ಐದು ಲಕ್ಷ ಕೋಟಿಗಳನ್ನು ಖರ್ಚು ಮಾಡುತ್ತೆ. ಬಿ ವೈ ಡಿಗೆ ಹೊಸ ಬಸ್ಸುಗಳನ್ನು ಆರ್ಡರ್ ಕೊಡುತ್ತೆ. ಪೆಟ್ರೋಲ್ ಮತ್ತು ಡೀಸೆಲ್ ಬಸ್ಗಳನ್ನು ಇ ವಿ ಬಸ್ಗಳಿಗೆ ರೀಪ್ಲೇಸ್ ಮಾಡುತ್ತೆ. ವೀಕ್ಷಕರ, ಬ್ಯಾಟ್ರಿಗಳನ್ನು ತಯಾರು ಮಾಡೋದಕ್ಕೆ ಬೇಕಾಗಿರೋ ಖನಿಜಗಳೆಂದರೆ ಕೋಬಾಲ್ಟ್, ನಿಕ್ಕಲ್, ಗ್ರಾಫೈಟ್ ಮತ್ತು ಲಿಥಿಯಂ. ಚೀನಾ ಜಗತ್ತಿನಲ್ಲಿ ಈ ಎಲ್ಲ ಖನಿಜಗಳಲ್ಲಿ ಆಲ್ಮೋಸ್ಟ್ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಪ್ರಾಬಲ್ಯ ಹೊಂದಿದೆ. ಮತ್ತು ಬ್ಯಾಟ್ರಿಗಳನ್ನು ತಯಾರು ಮಾಡೋದಕ್ಕೆ ಬೇಕಾಗಿರೋ ಕಚ್ಚಾ ವಸ್ತುಗಳನ್ನು ಕೂಡ ಅದೇ ನಿಯಂತ್ರಣ ಮಾಡುತ್ತೆ.
ಚೈನಾ ಸರ್ಕಾರದಿಂದ ಬರೋ ಸಾಕಷ್ಟು ಹಣನ ಅವರು ಸಂಶೋಧನೆ ಮತ್ತು ಅಭಿವೃದ್ಧಿಯಲ್ಲಿ ಹೂಡಿಕೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದರ ಪರಿಣಾಮ ಎರಡು ಸಾವಿರದ ಇಪ್ಪತ್ತರಲ್ಲಿ L I F technology use ಮಾಡಿ ಬ್ಲೇಡ್ ಬ್ಯಾಟ್ರಿಗಳನ್ನು ತಯಾರು ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಎಲ್ ಐ ಎಫ್ ಅಂದರೆ ಲಿಥಿಯಂ ಐರನ್ ಫಾಸ್ಫೇಟ್. ಇವುಗಳು ಕೋಬಾಲ್ಟ್ ಮತ್ತು ನಿಕ್ಕಲ್ಲ ಬದಲಿಗೆ ಯೂಸ್ ಮಾಡೋ ಖನಿಜಗಳು. ಇದರಿಂದ ಆಗೋ ಲಾಭ ಏನು ಅಂತಂದರೆ, ಈ ಬ್ಯಾಟ್ರಿಗಳು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಸ್ಟ್ರಾಂಗ್ ಆಗಿರುತ್ತೆ. ಅದರಲ್ಲಿ ಎಂಬತ್ತು ಪರ್ಸೆಂಟ್ ಚಾರ್ಜ್ ಮಾಡೋದಕ್ಕೆ ಕೇವಲ ಮೂವತ್ತು ನಿಮಿಷಗಳು ಸಾಕಾಗುತ್ತೆ. ನೀವು ಇತ್ತೀಚೆಗೆ ನೋಡಿರೋ ಹಾಗೆ ಅಥವಾ ಕೇಳಿರೋ ಹಾಗೆ ಬೈಕ್ನ ಬ್ಯಾಟ್ರಿಗಳು ಸ್ಫೋಟಗೊಳ್ಳೋದು ಅಥವಾ ಮೊಬೈಲ್ನ ಬ್ಯಾಟ್ರಿಗಳು ಸ್ಫೋಟಗೊಳ್ಳೋದು, ಈ ರೀತಿಯ ಸಮಸ್ಯೆಗಳು ಇದರಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಇದು ಈ ಕಂಪನಿ ಗೇಮ್ ಚೇಂಜರ್ ಪ್ರಾಡಕ್ಟ್ ಆಗುತ್ತೆ. ಇಂದು ವಿಶ್ವದ ಅತಿ ದೊಡ್ಡ ಕಾರ್ ಕಂಪ್ನಿಗಳಾದ ಟೊಯೋಟಾ ಮತ್ತು ಫೋರ್ಡ್ ತಮ್ಮ ಕಾರ್ಗಳಿಗೆ ಇವರ ಬ್ಯಾಟ್ರಿಗಳನ್ನು ಯೂಸ್ ಮಾಡ್ತಾರೆ. ತಮಾಷೆ ವಿಷಯ ಅಂದರೆ, ಎರಡು ಸಾವಿರದ ಹನ್ನೊಂದರಲ್ಲಿ BYD ಹೆಸರನ್ನು ಕೇಳಿ ನಕ್ಕ ಎಲನ್ ಮಸ್ಕ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ತಮ್ಮ Tesla ಕಾರ್ಗಳಿಗೆ ಇವರ ಬ್ಲೇಡ್ ಬ್ಯಾಟ್ರಿಗಳನ್ನು ಯೂಸ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಬಿ ವೈ ಡಿಯ ಬ್ಯಾಟ್ರಿ ತಂತ್ರಜ್ಞಾನ ಮತ್ತು ಕಾರ್ಗಳನ್ನು ತಯಾರಿಸುವ ಅದರ ಸಾಮರ್ಥ್ಯ ಎಷ್ಟು ಪ್ರಬಲವಾಗಿದೆ ಅಂದರೆ, ಟಾಟಾ ಮತ್ತು ಮಹೀಂದ್ರದಂಥ ದೊಡ್ಡ ಬ್ರ್ಯಾಂಡ್ಗಳು ಸಹ ಅವರ ಜೊತೆಗೆ ಸ್ಪರ್ಧೆ ಮಾಡೋದಕ್ಕಿಂತ ಸಾಧ್ಯ ಇಲ್ಲ. ಇವರ ಬ್ಲೇಡ್ ಬ್ಯಾಟ್ರಿ ತಂತ್ರಜ್ಞಾನ ಇ ವಿ ಮಾರ್ಕೆಟಲ್ಲಿ ಕ್ರಾಂತಿನೇ ತಂದಿದೆ. Tesla ಪ್ರೀಮಿಯಂ ಗ್ರಾಹಕರನ್ನು ಮಾತ್ರ ಗುರಿಯಾಗಿಸಿಕೊಂಡು ಐಷಾರಾಮಿ ಎಲೆಕ್ಟ್ರಿಕ್ ಕಾರ್ಗಳನ್ನು ತಯಾರು ಮಾಡಿದರೆ, BYD ಪ್ರಾರಂಭದಿಂದಲೂ ಕೂಡ ಸಾಮೂಹಿಕ ಮಾರುಕಟ್ಟೆ ಮೇಲೆ ಕೇಂದ್ರೀಕರಿಸಿದೆ ಇದು. ಇದಕ್ಕೋಸ್ಕರ Tesla ಇನ್ಕಮಲ್ಲಿ ಮುಂದೆ ಇದೆ. BYD ಮಾರಾಟ ಪ್ರಮಾಣದಲ್ಲಿ ಟೆಸ್ಲಾವನ್ನು ಹಿಂದಿಕ್ಕಿದೆ. Tesla ತನ್ನ ಕಾರಿನ ಭಾಗಗಳಲ್ಲಿ ಕೇವಲ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಮಾತ್ರ ತಯಾರು ಮಾಡುತ್ತೆ. ಆದರೆ B Y D battery, motor ಮತ್ತು ಸೆಮಿಕಂಡಕ್ಟರ್ಸ್ ಭಾಗಗಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ತಯಾರು ಮಾಡುತ್ತೆ. ಅಂದರೆ ಗುಣಮಟ್ಟ ಇವ್ರ ಕೈಯಲ್ಲೇ ಇದೆ ಮತ್ತು ವೆಚ್ಚನೂ ಕೂಡ ಇವರ ಕೈಯಲ್ಲೇ ಇದೆ. ಇವರ ಇಂಟಿಗ್ರೇಷನ್ ಚೆನ್ನಾಗಿರೋದ್ರಿಂದ ನ್ಯಾಚುರಲ್ ಆಗಿ ಇವರ ವೆಚ್ಚವನ್ನು ಕಡಿಮೆ ಮಾಡ್ತಾರೆ. Tesla ಸೈಬರ್ ಕ್ಯಾಬ್ ಮತ್ತು ರೋಬೋ ಟ್ಯಾಕ್ಸಿಗಳಂತಹ ಐಷಾರಾಮಿ ಪ್ರಾಜೆಕ್ಟ್ಸ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಇದೆ. BYD ಸ್ಪರ್ಧಾತ್ಮಕ ಬೆಲೆ ಮತ್ತು ಸ್ಥಳೀಯ ಉತ್ಪಾದನೆಯೊಂದಿಗೆ ಜಾಗತಿಕವಾಗಿ ವಿಸ್ತರಣೆ ಮಾಡ್ತಾ ಇದೆ. ಇದು ಒಂಥರ ಸಾಫ್ಟ್ವೇರ್ ವರ್ಸಸ್ ಹಾರ್ಡ್ವೇರ್ ಅಂತ ಹೇಳ್ಬೋದು. ವೀಕ್ಷಕರೇ, ನೀವೀಗ ಯೋಚಿಸ್ತಿರ್ಬೋದು, BYD ಈ ಕಾರುಗಳು ಕೈಗೆಟುಕೋ ಥರ ಇದ್ದು ವಿಶ್ವಾಸಾರ್ಹವಾಗಿದ್ದರೆ ಅವು ಭಾರತೀಯ ರಸ್ತೆಗಳಲ್ಲಿ ಏಕೆ ಕಾಣಿಸ್ಕೊಳ್ಳೋದಿಲ್ಲ ಅಂತ. BYD ಎರಡು ಸಾವಿರದ ಏಳರಲ್ಲಿ ಭಾರತೀಯ ಮಾರುಕಟ್ಟೆಯನ್ನು ಪ್ರವೇಶ ಮಾಡುತ್ತೆ. ಎರಡು ಸಾವಿರದ ಎಂಟರ ಹೊತ್ತಿಗೆ ಇವರು ಸ್ಮಾರ್ಟ್ಫೋನ್ಗಳಿಗಾಗಿ ಎಲೆಕ್ಟ್ರಾನಿಕ್ ಘಟಕಗಳನ್ನು ತಯಾರು ಮಾಡ್ತಾರೆ. B Y D K nine electric ಬಸ್ಸನ್ನು ನಮ್ಮ ಬಿ ಎಮ್ ಟಿ ಸಿ ಎರಡು ಸಾವಿರದ ಹದಿಮೂರರಲ್ಲೇ ರನ್ ಮಾಡಿದ್ದನ್ನು ನಾವಿಲ್ಲಿ ಸ್ಮರಿಸ್ಕೋಬೋದು. ದೇಶಿ ಉದ್ಯಮವನ್ನು ರಕ್ಷಿಸುವ ಒಂದು ಭಾಗವಾಗಿ ನಮ್ಮ ಭಾರತ ಸರ್ಕಾರ ಈ ಕಾರುಗಳ ಮೇಲೆ ನೂರು ಪರ್ಸೆಂಟ್ ಆಮದು ಸುಂಕ ಹಾಕುತ್ತೆ. ಚೀನಾದಲ್ಲಿ ಹದಿನೈದು ಲಕ್ಷ ಅಂತಂದರೆ ನಮ್ಮ ಭಾರತದಲ್ಲಿ ಮೂವತ್ತು ಲಕ್ಷ ಆಗುತ್ತೆ.
ಈಗ ಹೇಳಿ, ಯಾರಾದರೂ ಈ ದುಬಾರಿ ಚೈನೀಸ್ ಕಾರನ್ನು ಖರೀದಿ ಮಾಡ್ತಾರಾ? ನಿಮಗೆ ನೆನಪಲ್ಲಿರಬೇಕು, ಇತ್ತೀಚೆಗೆ ಮಹೀಂದ್ರ ಎರಡು ಹೊಸ ಎಲೆಕ್ಟ್ರಿಕ್ ಕಾರ್ ಮಾಡಲ್ಸ್ನ ರಿಲೀಸ್ ಮಾಡ್ತು, X U V nine E ಮತ್ತು ಬಿ ಇ ಸಿಕ್ಸ್. ಈ ಎರಡು ಹೊಸ ಕಾರುಗಳು ಒಮ್ಮೆ ಚಾರ್ಜ್ ಮಾಡಿದರೆ ಆರುನೂರು ಕಿಲೋಮೀಟರ್ಗಳಿಗಿಂತ ಹೆಚ್ಚು ದೂರ ಚಲಿಸ್ತವೆ. ಇದರಿಂದ ಮಹೀಂದ್ರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸುಮಾರು ಏಳು ಸಾವಿರ ಎಲೆಕ್ಟ್ರಿಕ್ ಕಾರ್ಗಳನ್ನು ಮಾರಾಟ ಮಾಡಿದೆ. BYD ಇಂದು ಎಲೆಕ್ಟ್ರಿಕ್ ಮತ್ತು ಹೈಬ್ರಿಡ್ ವಿಭಾಗಗಳಲ್ಲಿ ಜಗತ್ತನ್ನು ಗೆದ್ದಿದೆ. ಒಂಬತ್ತು ಲಕ್ಷಕ್ಕೂ ಹೆಚ್ಚು ಜನರನ್ನು ಇದು ನೇಮಿಸ್ಕೊಂಡಿದೆ. ಎಲೆಕ್ಟ್ರಿಕ್ ಕಾರ್ಗಳು ಮತ್ತು ಬಸ್ಗಳು ಮಾತ್ರವಲ್ಲದೆ ಬ್ಯಾಟ್ರಿ, ಸೆಮಿಕಂಡಕ್ಟರ್ಸ್, ಎಲೆಕ್ಟ್ರಾನಿಕ್ ಭಾಗಗಳು ಮತ್ತು ಎಲೆಕ್ಟ್ರಿಕ್ ಫೋರ್ಕ್ಲಿಫ್ಟ್, ಮೋನೋ ರೈಲ್ಗಳನ್ನು ಕೂಡ ತಯಾರು ಮಾಡುತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ BYD ಹೊಸ ಇನ್ವೆನ್ಷನ್ ಮಾಡಿದೆ. ತೌಸಂಡ್ ವಾಲ್ಟ್ಸ್ ಮತ್ತು ತೌಸಂಡ್ ಕಿಲೋ ವಾಲ್ಟ್ಸ್ ಕೆಪಾಸಿಟಿ ಇರೋ ಅಲ್ಟ್ರಾ ಹೈ ವೋಲ್ಟೇಜ್ ಚಾರ್ಜಿಂಗ್ ಸಿಸ್ಟಮ್ನ ಇನ್ವೆಂಟ್ ಮಾಡಿದೆ. ಇದರಿಂದ ಒಂದು ಎಲೆಕ್ಟ್ರಿಕ್ ಕಾರ್ನ ಐದು ನಿಮಿಷ ಚಾರ್ಜ್ ಮಾಡಿದರೆ ಸಾಕು, ನಾನ್ನೂರು ಕಿಲೋಮೀಟರ್ ರನ್ ಮಾಡ್ಬೋದು. BYDಯ ಅತಿ ದೊಡ್ಡ ಕಾರು ಕಾರ್ಖಾನೆ ವುಹಾನ್ ಪ್ರಾಂತ್ಯದ ಝಂಗ್ಝೋನಲ್ಲಿದೆ. ಇದು ನೂರ ಮೂವತ್ತು ಸ್ಕ್ವೇರ್ ಕಿಲೋಮೀಟರ್ನಷ್ಟು ದೊಡ್ಡದಾಗಿದೆ. ಅಂದರೆ ನಮ್ಮ ಮೈಸೂರು ಸಿಟಿ ಅಥವಾ ಸ್ಯಾನ್ ಫ್ರಾನ್ಸಿಸ್ಕೋ ಸಿಟಿಗಿಂತ ದೊಡ್ಡದು. ವೀಕ್ಷಕರೇ, ನಾವು ಯೂಸ್ ಮಾಡೋ ಸ್ಮಾರ್ಟ್ಫೋನ್ಗಳಾದ ಸ್ಯಾಮ್ಸಂಗ್ ಮತ್ತು ವಿವೋಗೆ ಒಪ್ಪೋ, ರಿಯಲ್ಮಿ, ಎಮ್ ಐ ಫೋನ್ಗಳು ಕಾಂಪಿಟೇಟರ್ಸೇ ಹೊರತು ಆ್ಯಪಲ್ನ ಐಫೋನ್ ಅಲ್ಲ. ನಮ್ಮ ಬೀದಿಗಳಲ್ಲಿ ಓಡಾಡ್ತಿರೋ ಚೈನಾ ಮಾಡಲಾದ ಎಮ್ ಜಿ ಮೋಟಾರ್ಸ್ಗೆ ಟಾಟಾ ಮೋಟಾರ್ಸ್, ಮಹೀಂದ್ರಾ, ಹುಂಡೈ ಅಥವಾ ಕಿಯಾ ಕಾಂಪಿಟೇಟರ್ಸೇ ಹೊರತು ಬೆಂಜ್ ಆಗಲಿ, ಬಿ ಎಮ್ ಡಬ್ಲ್ಯೂ ಆಗಲಿ ಅಥವಾ ಆಡಿ ಆಗಲಿ ಅಲ್ಲ. ಐಫೋನ್ ಪರ್ಚೇಸ್ ಮಾಡೋ ಜನರು ಪರ್ಚೇಸ್ ಮಾಡ್ತಾನೆ ಇರ್ತಾರೆ. ಹಾಗೆ Tesla ಕೂಡ. B Y D Indian market ಬಂದರೆ ಲಾಸ್ ಆಗೋದು ಮಹೀಂದ್ರಾಗೋ, ಟಾಟಾಗೋ, ಮಾರುತಿ ಸುಜುಕಿಗೆ ಹೊರತು ಟೆಸ್ಲಾಗಾಗಲಿ, ಬೆಂಜ್ಗಾಗಲಿ ಅಥವಾ ಬಿ ಎಮ್ ಡಬ್ಲ್ಯೂಗಾಗಲಿ ಅಲ್ಲ. ವಾಸ್ತವವಾಗಿ BYD ಭಾರತಕ್ಕೆ ಬಂದರೆ ಟೆಸ್ಲಾಗೆ ಯಾವುದೇ ಸಮಸ್ಯೆ ಇಲ್ಲ. ಸಮಸ್ಯೆ ಆಗೋದು ಭಾರತೀಯ ಆಟೋಮೊಬೈಲ್ ಕಂಪ್ನಿಗಳಿಗೆ. ಯಾಕೆಂದರೆ ಹತ್ತು ಲಕ್ಷ ಕೊಟ್ಟರೆ ನಮಗೆ ಮುನ್ನೂರು ಕಿಲೋಮೀಟ್ರ್ ಮೈಲೇಜ್ ಕೊಡೋ ಎಲೆಕ್ಟ್ರಿಕ್ ವೆಹಿಕಲ್ ಸಿಗುತ್ತೆ ಅಂದರೆ ಎಲ್ಲರೂ ಅದನ್ನೇ ಖರೀದಿ ಮಾಡ್ತೀವಿ. ಇದರಿಂದ ಇಂಡಿಯನ್ ಮಾರ್ಕೆಟ್ ಸ್ಪಾಯ್ಲ್ ಆಗುತ್ತೆ. ವೀಕ್ಷಕರೇ, ನಮ್ಮಲ್ಲೂ ಕೂಡ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗೆ ಜಾಸ್ತಿ ಉತ್ತೇಜನ ಕೊಟ್ಟರೆ ಕಂಪ್ನಿಗಳು ಬೆಳೆಯೋಕ್ಕೆ ಸಾಕಷ್ಟು ಅವಕಾಶಗಳಿದ್ದಾವೆ. ಇಲ್ಲಿನ ಸರ್ಕಾರಗಳು ಸಣ್ಣ ಉದ್ಯಮಗಳಿಗೆ ಬೆಂಬಲವಾಗಿ ನಿಂತ್ಕೊಂಡು ತಳಮಟ್ಟದಲ್ಲಿ ತನ್ನ ಇಂಡಸ್ಟ್ರಿಯಲ್ ಪಾಲಿಸಿಗಳನ್ನು ಬದಲಾವಣೆ ಮಾಡೋ ಅವಶ್ಯಕತೆ ಇದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.